ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪತಂಜಲಿ ಯೋಗ ಸೂತ್ರದಲ್ಲಿ 12 ಮತ್ತು 13ನೇ ಸೂತ್ರ. 12ನೇ ಸೂತ್ರ ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಂದರೆ 5 ಚಿತ್ತವೃತ್ತಿಗಳ ಬಗ್ಗೆ ಹೇಳಿದರು 11 ಸೂತ್ರದವರೆಗೆ. ಕಾರಣಾಂತರಗಳಿಂದ 4 ದಿವಸ ನನಗೆ ಬೆಳಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕಾಗಲಿಲ್ಲ, ಊರಲ್ಲಿ ಇಲ್ಲದೆ ಇರೋದ್ರಿಂದ ಮತ್ತು ಬೇರೆ ಬೇರೆ ಕಾರಣದಿಂದ 4 ದಿವಸ ನಡೆದಿಲ್ಲ ಈ ಪ್ರವಚನ. ಶನಿವಾರ ಕೊನೆ ಆಯಿತು ಅಂತ ಅನಿಸುತ್ತೆ. ಅದರಲ್ಲಿ 11ನೇ ಸೂತ್ರದವರೆಗೂ ಆಗಿತ್ತು. ಪ್ರಮಾಣ ವಿಪರ್ಯಯ ವಿಕಲ್ಪ ನಿದ್ರಾ ಸ್ಮೃತಿ, ಇವು 5 ಚಿತ್ತವೃತ್ತಿಗಳನ್ನು ಕುರಿತಾಗಿ ಮಾತಾಡಿದ್ದಾಗಿದೆ. ನೀವು ಯಾರು ಆ ಚಿತ್ತವೃತ್ತಿಗಳನ್ನು ಮತ್ತೆ ಮತ್ತೆ ಕೇಳಿಸ್ಕೊಳ್ಬೇಕು ಅಂತ ಬಯಸ್ತೀರಾ ಅವರು ಹಿಂದಕ್ಕೆ ಹೋಗ್ಬೋದು. ದಿನಾಂಕವನ್ನು ಹಾಕಿ ನೀವು ಅದನ್ನು ಸರ್ಚ್ ಮಾಡ್ಬೋದು, ಅದನ್ನು ಮತ್ತೆ ಮತ್ತೆ ಕೇಳಿಸ್ಕೊಳ್ಳಬಹುದು, ಕೇಳಿಸ್ಕೊಳ್ಬೇಕು. ಯಾಕಂದರೆ ಇದು ಒಂದೇ ದಿವಸಕ್ಕೆ ಅರ್ಥ ಆಗುವಂಥದ್ದು ಅಲ್ಲ. ಅರ್ಥ ಆದರೂ ಕೂಡ ನೆನಪುಳಿಯೋದಿಲ್ಲ. ಅರ್ಥ ಆಗೋದು, ನೆನಪುಳಿಯೋದು, ಜೊತೆಗೆ ಅದನ್ನು ಅನುಷ್ಠಾನಕ್ಕೆ ತರೋದು, ಅದನ್ನೇ ಶ್ರವಣ, ಮನನ, ನಿಧಿಧ್ಯಾಸ ಅಂತ ಕರೆಯೋದು. 3. ಭಕ್ತಿಯಿಂದ ಕೇಳೋದು ಶ್ರವಣ, ಅದನ್ನು ನೆನಪಿಟ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದು ಮನನ, ನಿಧಿಧ್ಯಾಸ ಅದನ್ನು ಜಾರಿಗೆ ತರೋದು, ನಮ್ಮ ಜೀವನದಲ್ಲಿ ಜಾರಿಗೆ ತರೋಕ್ಕೆ ಪ್ರಯತ್ನ ಮಾಡೋದು. ಅದಕ್ಕೆ ನೀವು ಮತ್ತೆ ಮತ್ತೆ ಇದನ್ನು ಕೇಳಿಸ್ಕೊಳ್ತಾ ಇರಬೇಕು. ಪಾಠದ ಥರ ಕೇಳಿಸ್ಕೊಂಡ್ರೆ ಮಾತ್ರ ಅದು ನಿಮ್ಮಲ್ಲಿ ಉಳಿಯುತ್ತೆ, ಇಲ್ಲದೇ ಉಳಿಯಲ್ಲ. 11 ಸೂತ್ರದವರೆಗೆ, 11ನೇ ಸೂತ್ರದವರೆಗೆ ವೃತ್ತಿಗಳ ಬಗ್ಗೆ ಹೇಳಾಯಿತು. 12ನೇದು ಏನಪ್ಪ ಅಂತಂದರೆ ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಭ್ಯಾಸ ಮತ್ತು ವೈರಾಗ್ಯ ಅವುಗಳನ್ನು ನಿಯಂತ್ರಿಸಬಹುದು ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ.
ಈ ವೃತ್ತಿಗಳು ನಮಗೆ ಬರೋದು ಕೂಡ ಅಭ್ಯಾಸದಿಂದನೇ, ಅವುಗಳ ಕಾಟ ಕೊಡೋದು ಅಭ್ಯಾಸದಿಂದನೇ. ಅವುಗಳಿಗೆ, ವೃತ್ತಿಗಳಿಗೆ ಇನ್ನೊಂದು ಹೆಸರು ಹುಟ್ಟುಗುಣಗಳು ಅಥವಾ ಇನ್ಸ್ಟಿಂಕ್ಟ್ ಅಂತ ತಿಳ್ಕೊಳ್ಳಿ. ಇಂಗ್ಲೀಷಲ್ಲಿ ಇನ್ಸ್ಟಿಂಕ್ಟ್ ಅಂತ ಹೇಳ್ತಾರೆ ಹುಟ್ಟುಗುಣಗಳು. ಅವುಗಳನ್ನು ಸಿಗ್ಮಂಡ್ ಫ್ರಾಯ್ಡ್ 14 ಹುಟ್ಟುಗುಣಗಳನ್ನು ಗುರುತಿಸ್ತಾನೆ. ಪತಂಜಲಿಗಳು ಅದನ್ನು 5 ಗುಂಪುಗಳಾಗಿ ವಿಭಾಗಿಸಿದ್ದಾರೆ. ಅದರಲ್ಲಿ ಅಂದರೆ ಬೇರೆ ಬೇರೆ ಹುಟ್ಟುಗುಣಗಳು ಅದರಲ್ಲಿ ಒಂದರಲ್ಲೇ ಬಂದ್ಬಿಡುತ್ತೆ. ಪ್ರಮಾಣ ವೃತ್ತಿ ಇದೆಯಲ್ಲ, ಅದರಲ್ಲಿ ಇತರೆ ಎಲ್ಲ ವೃತ್ತಿಗಳು ಬಂದ್ಬಿಡುತ್ತವೆ. ಏನು ಪ್ರತ್ಯಕ್ಷವಾಗಿ ಅನುಭವಿಸ್ತೀರಾ, ಇಂದ್ರಿಯಗಳಿಂದ ಅನುಭವಿಸ್ತೀರಾ, ಆ ಎಲ್ಲ ಹುಟ್ಟುಗುಣಗಳು, ಹಸಿವು, ತೃಷೆ, ನಿದ್ರೆ, ಬಯಕೆಗಳು ಎಲ್ಲವೂ ಕೂಡ ಅದರಲ್ಲಿ ಬಂದ್ಬಿಡುತ್ತೆ. ನಗುವನ್ನು ಕೂಡ ಒಂದು ಹುಟ್ಟುಗುಣ ಅಂತ ಕರೆದಿದ್ದಾನೆ. ಸಂಗ್ರಹ ಪ್ರವೃತ್ತಿ, ಇದೆಲ್ಲವೂ ಪ್ರಮಾಣ ವೃತ್ತಿಯಲ್ಲಿ ಹಾಕ್ಬಿಡ್ತಾರೆ ಅವರು ಪತಂಜಲಿಗಳು. ವಿಪರ್ಯಯ ಅಂದರೆ ತಪ್ಪು ತಿಳುವಳಿಕೆ. ಅದನ್ನು ಸಿಗ್ಮಂಡ್ ಫ್ರಾಯ್ಡ್ ಹುಟ್ಟುಗುಣದಲ್ಲಿ ಸೇರಿಸಿಲ್ಲ, ಆದರೆ ಇವರು ಸೇರಿಸಿದ್ದಾರೆ, ಅದು ನಿಜ. ಅಂದರೆ ಇದ್ದಿದ್ದನ್ನು ಇದ್ದ ಹಾಗೆ ತಿಳ್ಕೊಳ್ಳೋ ಹಾಗಿಲ್ಲ, ವಿಪರೀತವಾಗಿ ತಿಳ್ಕೊಳ್ಳೋದು ತಪ್ಪು ತಿಳುವಳಿಕೆ. ಅದು ಒಳ್ಳೆ ರೀತಿಯಲ್ಲಿರ್ಬೋದು, ಕೆಟ್ಟ ರೀತಿಯಲ್ಲಿರ್ಬೋದು, ಎರಡು ರೀತಿ, ಕ್ಲಿಷ್ಟ ಮತ್ತು ಅಕ್ಲಿಷ್ಟ ಅಂತ ಹೇಳಿ. ಆಮೇಲೆ ವಿಕಲ್ಪ, ಹಗಲುಗನಸು. ಬರೀ ಆ ಕನಸನ್ನು ಹುಟ್ಟುಗುಣ ಅಂತ ಹೇಳ್ತಾನೆ ಸಿಗ್ಮಂಡ್ ಫ್ರಾಯ್ಡ್, ಆದರೆ ಇಲ್ಲಿ ಅದನ್ನು ವಿಕಲ್ಪದಲ್ಲಿ ಸೇರಿಸ್ತಾರೆ ಅವರು. ಪ್ರಮಾಣ, ವಿಪರ್ಯ, ವಿಕಲ್ಪ, ನಿದ್ರೆಯನ್ನು ಹುಟ್ಟುಗುಣದಲ್ಲಿ ಸೇರಿಸಿದಾನೋ ಇಲ್ಲೋ ಗೊತ್ತಿಲ್ಲ ನನಗೆ, ಇರಬಹುದು, ಅದು ಕೂಡ ಒಂದು ಹುಟ್ಟುಗುಣ. ಅದನ್ನು ವೃತ್ತಿ ಪ್ರತ್ಯೇಕವಾಗಿ. ಸ್ಮೃತಿ, ನೆನಪು ಬರ್ತಕ್ಕಂಥದ್ದು, ಏನನ್ನು ಅನುಭೂತ ವಿಷಯ ಸಂಪ್ರಮೋಷ ವೃತ್ತಿ, ಅದು ಸ್ಮೃತಿ, ಸ್ಮೃತಿ ಅಂತ ಹೇಳ್ತಾನೆ. ಅನುಭವಿಸಿದ್ದು ಅದು ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು. ಅದು ಒಳ್ಳೇದು ನಮಗೆ ಮತ್ತೆ ಮತ್ತೆ ನೆನಪಿಗೆ ಬಂದರೆ ಅದು ಅಕ್ಲಿಷ್ಟ ವೃತ್ತಿ, ಒಳ್ಳೇದಾದ್ರಿಂದ. ಕೆಟ್ಟದ್ದೇ ಬಂತು ಅಂದರೆ ಅದು ಮಾನಸಿಕ ವಿಕಾರಕ್ಕೆ ಕಾರಣ ಆಗಬಹುದು. ಹೀಗೆ 5 ವೃತ್ತಿಗಳನ್ನು, ಅನೇಕ ಹುಟ್ಟುಗುಣಗಳನ್ನು 5 ವೃತ್ತಿಗಳನ್ನಾಗಿ ಪತಂಜಲಿಗಳು ಹೇಳ್ತಾರೆ. ಈ ಹುಟ್ಟುಗುಣಗಳೇನಿದಾವಲ್ಲ, ಇವು ಜನ್ಮ ಜನ್ಮಾಂತರಕ್ಕೆ ಜನ್ಮ ಜನ್ಮಾಂತರಕ್ಕೆ ಬರ್ತಾನೆ ಇರ್ತವೆ. ಪ್ರಾಣಿ ದೆಸೆಯಿಂದ ಅಲ್ಲ, ಇನ್ನು ಹುಳ ಉಪ್ಪಡೆಗಳ ದೆಸೆಯಿಂದ ಆತ್ಮ ಏನು ಪ್ರಗತಿ ಸಾಧಿಸಲಿಕ್ಕೆ ಶುರು ಮಾಡುತ್ತೆ, ವಿಕಾಸ ಆಗ್ಲಿಕ್ಕೆ ಶುರುವಾಗುತ್ತೆ. 21 21 21 84 ಲಕ್ಷ ಜೀವರಾಶಿಗಳನ್ನು ವಿಭಾಗಿಸಿದಾರಲ್ಲ, ಅದರಲ್ಲಿ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಕೂಡ ಸೇರ್ಕೊಳ್ತವೆ. ಅದು ಸ್ವೇದಜ ಅಂತ ಬರ್ತದೆ ಅದರಲ್ಲಿ.
ಅಂಡಜ, ಸ್ವೇದಜ, ಅಂಡಜ, ಆಮೇಲಿಂದ ಜರಾಯುಜ, ಉದ್ಬೀಜ. ಮೊದಲನೇದು ಉದ್ಬೀಜ, ಆ ಮೊದಲನೇ ಸ್ವೇದಜ, ಆಮೇಲೆ ಉದ್ಬೀಜ, ಬೀಜಗಳಿಂದ ಹುಟ್ಟುವಂಥದ್ದು. ಸ್ವೇದಜಗಳಿಗೆ ಯಾವುದು ಅವು ವಿಭಾಗ ವಿಭಾಗ ಹಾಕ್ಕೊಂತ ಹೋಗ್ಬಿಡ್ತವೆ, ಒಟ್ಟಿಗೆ ಇರಲ್ಲ ಅವು, ಒಂದೊಂದೇ ಇರಲ್ಲ ಅವು. ಲಕ್ಷ ಲಕ್ಷ ಗುಂಪುಗಳಲ್ಲಿ ಸ್ವೇದಜ ಇರ್ತದೆ. ಈಗ ಕೊರೋನಾ ಅಥವಾ ಬೇರೆ ಬೆಳೆಗಳನ್ನು ಬೆಳೆಸ್ತಕ್ಕಂತಹ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಬೇಕಾದಷ್ಟು, ಹಾಲನ್ನು ಮೊಸರು ಮಾಡ್ತಕ್ಕಂಥವು. ಹೀಗೆ ಇವುಗಳೆಲ್ಲ ಎಲ್ಲದರಲ್ಲೂ ವಿಕಾಸ ಹಾಕ್ಕೊಂತ ಹಾಕ್ಕೊಂತ ಬರುವಾಗ ಈ ವೃತ್ತಿಗಳು ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ. ವೃತ್ತಿಗಳು ಸಹಜವಾಗಿ ನಿದ್ರೆ ಅವೆಲ್ಲವಕ್ಕೂ ಇದಿದೆ, ಎಲ್ಲ ಜೀವಿಗಳಿಗೂ ಈ ವೃತ್ತಿಗಳಿದೆ. ಮಾನವ ಜನ್ಮದಲ್ಲಿ ಅವು ಒಂದು ವ್ಯವಸ್ಥೆಗೊಳ್ತವೆ, ಒಂದು ಕ್ರಮಗೊಳ್ತವೆ. ರಾತ್ರಿ ಹೊತ್ತು ಮಲ್ಕೊಳ್ಳೋದು, ಆಮೇಲಿಂದ ಬೆಳಗ್ಗೆ ಹೊತ್ತು ಆಹಾರ ಹುಡ್ಕೋದು. ಆಹಾರ ಹುಡ್ಕೋದು ಅಂತ ಆವಾಗಿತ್ತು. ಇವಾಗ ವೃತ್ತಿ ಕೆಲಸ ಮಾಡ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ಜೀವನವನ್ನು ಕಟ್ಕೊಳ್ಳುವಂತಹ ರೂಢಿಯನ್ನು ಮಾಡ್ಕೊಂಡಿದ್ದೀವಿ. ಇದು ಮಾನವ ಜನ್ಮ. ಅದನ್ನು ಮನುಷ್ಯ ವ್ಯವಸ್ಥೆಗೊಳಿಸ್ಕೊಳ್ತಾ ಬರ್ತಿದ್ದಾನೆ. ಅದೇ ಧರ್ಮ ಅಥವಾ ಯೋಗ. ಹೀಗೆ ಬರ್ತಿರ್ಬೇಕಾದ್ರೆ ಅಧೋಮುಖ ಪ್ರವೃತ್ತಿ ಅಭ್ಯಾಸ ಆಗ್ಬಿಟ್ಟಿದೆ ಇವಾಗ. ಅಧೋಮುಖ ಪ್ರವೃತ್ತಿ ಅಂದ್ರೆ ಗೊತ್ತಾಗುತ್ತಲ್ಲ, ಕೆಳಮುಖವಾಗಿ ಪ್ರಾಣಶಕ್ತಿ ಕೆಳಮುಖವಾಗಿ ಹರಿಯೋದಕ್ಕೆ ಅಧೋಮುಖ ಪ್ರವೃತ್ತಿ. ಅದು ಎಲ್ರಿಗೂ ಸುಲಭ ಆಗುತ್ತೆ. ಅದಕ್ಕೆ ಅದು ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ಹುಟ್ಟುಗುಣಗಳನ್ನು ಯಾರೂ ಕಲಿಸ್ಬೇಕಾಗಿಲ್ಲ, ಸಂತಾನೋತ್ಪತ್ತಿಯನ್ನು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ, ತನ್ನಿಂತಾನೇ ಆಗ್ತದೆ. ಹಾಗೆ ಅದೇ ಸಂತಾನ ಉತ್ಪತ್ತಿಗೆ ಕಾರಣವಾದಂಥ ಕಾಮವನ್ನು ಭಕ್ತಿಯನ್ನಾಗಿ ಪರಿವರ್ತಿಸಬೇಕಾದ್ರೆ ಹೇಳ್ಕೊಡ್ಬೇಕು. ಅದಕ್ಕೆ ಶಿಕ್ಷಣ ಬೇಕು, ಅದಕ್ಕೆ ಸತ್ಸಂಗ ಬೇಕು, ಪ್ರಯತ್ನ ಬೇಕು. ಅದಕ್ಕೆ ಇಲ್ಲಿ ಹೇಳೋದು ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಭ್ಯಾಸ ವೈರಾಗ್ಯದಿಂದ ಅದನ್ನು ನಿರೋಧಿಸಬಹುದು, ಅವುಗಳನ್ನು ನಿರೋಧಿಸಬಹುದು. ನಿರೋಧಿಸೋದು ಅಂದ್ರೆ ಒಂದು ಕ್ರಮಗೊಳಿಸೋದು. ಇಲ್ಲಿ ವಿರೋಧ ಮಾಡಿ ಅವು ಕೆಟ್ಟವು, ಜಗಳ ಮಾಡೋದು, ಇವನ್ನೆಲ್ಲ ಬಿಟ್ಟು ಹೊರಟೋಗ್ಬಿಡಿ ಅಲ್ಲ. ಅವುಗಳನ್ನು ನಮ್ಮ ಉದ್ಧಾರಕ್ಕಾಗಿ ಒಂದು ಕ್ರಮಬದ್ಧವಾಗಿ ಉಪಯೋಗಿಸ್ಕೊಳ್ತೀವಲ್ಲ, ಅದೇ ಅಭ್ಯಾಸ. ವೈರಾಗ್ಯ ಅಂದರೆ ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸಿದ್ರೆ ಅದು ವೈರಾಗ್ಯ. ಅತಿ ಮಾಡಿದ್ರೆ ವೈರಾಗ್ಯ ಅಲ್ಲ, ಅದು ರಾಗ ದ್ವೇಷ. ಆ ರಾಗದ್ವೇಷಗಳನ್ನು ಗೆಲ್ಲೋದಕ್ಕೆ ಇರೋದು ವೈರಾಗ್ಯ. ಈಗ ವೈರಾಗ್ಯ ಅಂದರೆ ತಪ್ಪು ಕಲ್ಪನೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಅದು ಪ್ರವಾದಿಗಳು ಹಂಗೆ ತೋರಿಸ್ಕೊಟ್ಟಿದ್ದಾರೆ. ಬುದ್ಧ ಆಗಲಿ, ಮಹಾವೀರ ಆಗಲಿ ಮನೆ ಬಿಟ್ಟು ಹೊರಟೋದ್ರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ ಮನೆ ಬಿಟ್ಟು ಹೊರಟೋದ್ರು. ಯಾಕಂದರೆ ಅವರಿಗೆ ಒಂದು ಧರ್ಮವನ್ನು ಕೊಡೋದಿತ್ತು.
ಒಂದು ಧರ್ಮವನ್ನು ಸ್ಥಾಪನೆ ಮಾಡೋದಿತ್ತು. ಆದ್ದರಿಂದ ಅವರು ಹೆಚ್ಚು ಪ್ರಯತ್ನಶೀಲರು, ಹೊಸ ಮಾರ್ಗ ಕಂಡು ಹಿಡಿಬೇಕಾಗಿತ್ತು. ಅವರು ಆ ವೈರಾಗ್ಯ ಮಾರ್ಗವನ್ನು ಹಂಗೆ ಅನುಸರಿಸಿದ್ರು. ಬಸವಣ್ಣನವ್ರ ಸಂಸಾರದಲ್ಲಿದ್ದರೂ ಕೂಡ ವೈರಾಗ್ಯ ಜೀವಿಗಳೇ ಆಗಿದ್ದರು. ಸತಿಯ ಹಿಡಿದು ಬ್ರಹ್ಮಚಾರಿಯಾದ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಬ್ರಹ್ಮಚಾರಿಯಾಗಿ ಭವಗೆಟ್ಟ ಬಸವಣ್ಣ, ಗುಹೇಶ್ವರ ಲಿಂಗದಲ್ಲಿ ಬಾಲಬ್ರಹ್ಮಚಾರಿ ಅಂತ ಕರೆದ್ಬಿಡ್ತಾರೆ ಅಲ್ಲಮಪ್ರಭುದೇವರು. ಯಾಕಂದ್ರೆ ಯಾಕೆ ಹಂಗೆ ಕರೀತಾರೆ ಅಂದರೆ, ಏನು ಇಲ್ದಿದ್ದಾಗ ಬ್ರಹ್ಮಚರ್ಯ ಪಾಲನೆ ಮಾಡೋದೇನು ದೊಡ್ಡದಲ್ಲ, ಎಲ್ಲವೂ ಇದ್ದು ಸಣ್ಣ ಹುಡುಗನಿಂದ ನೀನು ಈ ಮಾರ್ಗದಲ್ಲಿ ಬಂದ್ಬಿಟ್ಟಿಯಲ್ಲಪ್ಪ, ಸತಿಯನ್ನ ಕಂಡು ವ್ರತಿ ಆಗ್ಬಿಟ್ಟೆ, ಏಕಪತ್ನಿ ವ್ರತಸ್ಥನಾದೆ, ಆಮೇಲೆ ಆಕೆಯಲ್ಲೂ ತಾಯ್ತನವನ್ನು ಕಂಡಿಯಲ್ಲ ಅಂತ ಪ್ರಭುದೇವರು ಹೇಳೋದು. ಹೀಗೆ ಪ್ರವಾದಿಗಳು ಅದು ಒಂದು ಹೊಸ ಮಾರ್ಗವನ್ನು ಕಲ್ಪಿಸ್ತಾರೆ. ನಾವು ನೀವು ಹೇಗೆ ಬದುಕಬೇಕಪ್ಪ ಅಂದರೆ ಅದಕ್ಕೊಂದು ನಿಯಮಗಳನ್ನು ಹಾಕ್ಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಹಾಗೆ ನಾವು ಬದುಕಬೇಕು. ಅದು ಒಂದೇ ದಿವಸಕ್ಕೆ ಬರುವಂಥದ್ದಲ್ಲ. ಅದನ್ನೇ ನಾನು ಇವತ್ತು ಹೇಳಬೇಕಾಗಿರೋದು ನಿಮಗೆ. 14ನೇದು 13ನೇ ಸೂತ್ರ ಭಾಳ ಈಸಿ ಇದೆ. ತತ್ರ ಸ್ಥಿತೌ ಯತ್ನೋಭ್ಯಾಸ. ಅಲ್ಲಿ ಅದರಲ್ಲಿ ಸ್ಥಿತನಾಗೋದು, ಒಳ್ಳೆಯದರಲ್ಲಿ ಗಟ್ಟಿಯಾಗಿ ನಿಲ್ಲುವ ಅಭ್ಯಾಸವೇ ಅದು ಅಭ್ಯಾಸ. ತತ್ರ ಸ್ಥಿತೌ ಅಂದರೆ ಗಟ್ಟಿಯಾಗಿ ನಿಲ್ಲೋದು, ತತ್ರ ಅದರಲ್ಲಿ, ಆ ಭಾಗದಲ್ಲಿ ನಿರೋಧದಲ್ಲಿ, ಅಥವಾ ಒಂದೇನು ಕಲ್ತಿರ್ತೀಯಲ್ಲ ಒಳ್ಳೆಯದು, ಅದು ಒಳ್ಳೆಯದು ಒಂದೇ ದಿವ್ಸಕ್ಕೆ ಬರಲ್ಲ. ಅದರಲ್ಲಿ ಕಾಯಮಾಗಿ ನಿಲ್ಲೋದಿದೆಯಲ್ಲ, ಆ ನಿಲ್ಲುವ ಪ್ರಯತ್ನವೇ ಅಭ್ಯಾಸ, ಯತ್ನೋಭ್ಯಾಸ ಕರೀತಾನೆ. ಅದು 13ನೇ ಸೂತ್ರ. ಅದೇನು ಬಹಳ ವಿವರಣೆ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ನಾನಿವತ್ತು ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿರೋದು ಅಂದರೆ, ಧರ್ಮಗುರುಗಳಿಗೂ ಯೋಗ ಗುರುಗಳಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಈ ವ್ಯತ್ಯಾಸವನ್ನು ಧರ್ಮಾನುಯಾಯಿಗಳು ಅರ್ಥ ಮಾಡ್ಕೊಳ್ಳೇಬೇಕು. ಅರ್ಥ ಮಾಡ್ಕೊಳ್ಳದೆ ಹೋದರೆ ನಮಗೆ ನಾವೇ ಮೋಸ ಮಾಡ್ಕೊಳ್ತೀವಿ, ನಾವೇ ಭವಕ್ಕೆ ಬೀಳ್ತೀವಿ, ಹಿಂದಕ್ಕೆ ಹೋಗ್ಬಿಡ್ತೀವಿ. ಏನು ಇವತ್ತು ಕೂಡ ಒಬ್ಬ ಧರ್ಮಗುರುವಿನ ಜಯಂತಿ, ಅದು ಇವತ್ತು ಡಿಸೆಂಬರ್ 25, ಯೇಸು ಕ್ರಿಸ್ತ ಹುಟ್ಟಿದಂತಹ ದಿನ. ಈ ಪ್ರವಾದಿಗಳಿಗೂ ಗುರುಗಳಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರ್, ಬುದ್ಧ, ಮಹಾವೀರ, ಆಮೇಲಿಂದ ಬಸವಣ್ಣನವರು, ಇವರು ಪ್ರವಾದಿಗಳು. ಅಲ್ಲಿ ಚೀನಾ ದೇಶದಲ್ಲಿ ಕನ್ಫ್ಯೂಷಿಯಸ್ಸನ್ನು ಪ್ರವಾದಿ ಅಂತ ಕರೆದಿದ್ದಾರೆ. ಆದರೆ ಅವ್ರ ಧರ್ಮ ಚೀನಾ ದೇಶದಲ್ಲಿ ಎಷ್ಟು ಮಟ್ಟಿಗೆ ಉಳಿದಿದೆಯೋ ನನಗೆ ಗೊತ್ತಿಲ್ಲ.
ಆಮೇಲೆ ಜೊರಾತುಷ್ಟ್ರ, ಪಾರ್ಸಿ ಧರ್ಮದ ಸ್ಥಾಪಕ, ಅವರು ಕೂಡ ಪ್ರವಾದಿ ಲೆಕ್ಕಕ್ಕೆ ಬರ್ತಾರೆ. ಪ್ರವಾದಿಗಳು ಹೊಸ ಮಾರ್ಗವನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು. ಗುರುಗಳು ಪತಂಜಲಿಗಳು, ಮತ್ತು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ಧಲಿಂಗೇಶ್ವರರು, ಇವರೆಲ್ಲ ಗುರುಗಳು, ಧರ್ಮದ ಗುರುಗಳು. ಮಾತಾಜಿಯವರು ವ್ಯತ್ಯಾಸ ಬಹಳ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಧರ್ಮ ಗುರುಗಳು, ಧರ್ಮದ ಗುರುಗಳು. ಧರ್ಮಗುರುಗಳು ಅಂದರೆ ಮೂಲ ಸ್ಥಾಪಕರು. ಅವರು ಬೇರೆ ಬೇರೆ ಒಂದು ಧರ್ಮಕ್ಕೊಬ್ಬರೇ ಇರ್ತಾರೆ. ಧರ್ಮದ ಗುರುಗಳು ಅಂದರೆ ಆ ಧರ್ಮವನ್ನು ಅನುಷ್ಠಾನ ಮಾಡೋದಕ್ಕೆ ಹೇಳ್ಕೊಡ್ತಕ್ಕಂಥವ್ರು. ಇಲ್ಲಿ ಬಸವಣ್ಣನವರು ನಮಗೆ ಧರ್ಮಗುರುಗಳಾದರೆ ಮುಂದಿನವರೆಲ್ಲರೂ ಧರ್ಮದ ಗುರುಗಳು. ನಾವು ನೀವು ಈಗ ದೀಕ್ಷಾ ಗುರುಗಳೇನಿದ್ದಾರಲ್ಲ, ಧರ್ಮದ ಗುರುಗಳು. ಧರ್ಮಗುರುವಿನ ಕಾಲಕ್ಕೆ ಧರ್ಮ ಅದು ಗಂಗಾ ನದಿ ಇದ್ದ ಹಾಗೆ. ಪ್ರಾರಂಭದ ಅವಸ್ಥೆಯಲ್ಲಿ ಗಂಗೆ ಪ್ರಾರಂಭದಲ್ಲಿ ತುಂಬ ಪವಿತ್ರ, ತುಂಬ ಶುದ್ಧ. ಪವಿತ್ರ ಅಂತ ಹೇಳೋದಕ್ಕಿಂತ ಶುದ್ಧ. ಆಮೇಲೆ ಅಷ್ಟೇ ವೇಗ, ಅದನ್ನು ನಾವು ನೇರವಾಗಿ ಉಪಯೋಗಿಸೋಕೆ ಬರಲ್ಲ. ಅಲ್ಲಿ ಗಂಗೋತ್ರಿಗೆ ಹೋಗಿ ನೀರು ತಗೊಳಕ್ಕಾಗಲ್ಲ, ಹರ್ಕೊಂಡು ಹರ್ಕೊಂಡು ಕೆಳಗಡೆ ಬರುತ್ತೆ. ಕೆಳಗಡೆ ಬರಬೇಕಾದ್ರೆ ಬೇರೆ ಕಸಗಳೆಲ್ಲ ಸೇರ್ಕೊಳ್ತವೆ. ಗಂಗಾ ಅಷ್ಟು ಶುದ್ಧವಾಗಿದ್ದಂಥದ್ದು ಮೇಲ್ಗಡೆ ಬರ್ತಾ ಬರ್ತಾ ಜನರು ಸೇರ್ಕೊಳ್ತಾರೆ, ಆಮೇಲಿಂದ ಕಸಗಳು ಸೇರ್ಕೊಳ್ತವೆ, ಅದು ಕೊಳೆ ಆಗ್ತಾ ಬರುತ್ತೆ. ಹಾಗೆ ಧರ್ಮ ಮೂಲ ಗುರುವಿನ ಕಾಲಕ್ಕೆ ಅದು ಭಾಳ ಚೆನ್ನಾಗಿರುತ್ತೆ. ಗುರು ಮುಟ್ಟಿ ಗುರುವಾಗೋದು ಅಂತ ಒಂದು ತತ್ವ ಇದೆ ನಮ್ಮಲ್ಲಿ. ಆ ತತ್ವ ಇದೆ, ಜ್ಯೋತಿ ಮುಟ್ಟಿ ಜ್ಯೋತಿ, ಜ್ಯೋತಿಯ ಮುಟ್ಟಿದ ಬತ್ತಿಗಳೆಲ್ಲ ಜ್ಯೋತಿ ಅಂತ ಪವಯ್ಯ ಸಕಲೇಶ್ ಮಾದರಸರು ಕೂಡ ಹೇಳ್ತಾರೆ ಅದನ್ನ. ಹಾಗೆ ಅವ್ರ ಕಾಲಕ್ಕೆ ಅದಿತ್ತು ಸತ್ಯ ಅದು. ಹಾಗಂತೇಳಿ ಇವಾಗ ದೀಕ್ಷೆ ತಗೊಂಡವರೆಲ್ಲರೂ ಮುಕ್ತಾತ್ಮರಾಗ್ಬಿಟ್ವಿ, ದೀಕ್ಷೆ ಕೊಡೋರೆಲ್ಲ ಗುರುಗಳಾಗೋಗ್ಬಿಟ್ಟಿದ್ದಾರೆ ಅಂತ ಇಲ್ಲ, ಸತ್ಯ. ಇಲ್ಲಿ ನಾವು ವಿಭಾಗಿಸ್ಕೊಳ್ಬೇಕು. ಧರ್ಮವನ್ನು ಆಚರಣೆ ಮಾಡಿ ಒಂದು ಜನ್ಮದಲ್ಲಲ್ಲ, 10 ಜನ್ಮದಲ್ಲಿ ನಾವು ಮೋಕ್ಷ ಪಡಿಬಹುದು, ಲಿಂಗಾಂಗ ಸಾಮರಸ್ಯ ಸಾಧಿಸ್ಬೋದು. ಕಾಯ್ಲಿಕ್ಕೆ ಸಿದ್ಧವಾಗಿರ್ಬೇಕು. ಒಂದು ವೇಳೆ ಕಾಯ್ಲಿಕ್ಕೆ ಸಿದ್ಧವಾಗಿಲ್ಲ, ಈಗ ಅನೇಕ ಜನ ತಪ್ಪು ತಿಳ್ಕೊಂಡಿರೋದೇನೆಂದರೆ, ಈ ವಿಚಾರವಾದಿಗಳು ವಿದ್ವಾಂಸರುಗಳು ಹೇಳ್ತಾ ಇರೋದು ಪೂರ್ವಜನ್ಮ ಪುನರ್ಜನ್ಮ ಒಪ್ಪಲ್ಲ, ಲಿಂಗಾಯತ ಧರ್ಮ ಒಪ್ಪುತ್ತೆ. ಲಿಂಗಾಯತ ಧರ್ಮ ಪೂರ್ವಜನ್ಮ ಪುನರ್ಜನ್ಮವನ್ನು ಒಪ್ಪುತ್ತೆ. ಸಾವಿರ ನೂರಾರು ವಚನಗಳು ಸಿಗ್ತವೆ ನಿಮಗೆ. ಮತ್ತು ಅವರು ಪ್ರವಾದಿಗಳು ಯೇಸು ಕ್ರಿಸ್ತ ಆಗಲಿ ಎಲ್ಲರೂ ಹೇಳೋದೇನೆಂದರೆ, ನೀವು ಮುಕ್ತಾತ್ಮ ಆಗ್ಬಿಟ್ರಿ, ದೈವಿ ರಾಜ್ಯಕ್ಕೆ ಪ್ರವೇಶ ಕೊಡಿಸ್ಬಿಡ್ತೀವಿ. ಹೌದು, ಅವ್ರು ಕೊಡಿಸಿರ್ಬಹುದು. ಆದರೆ ನನ್ನ ಪ್ರಕಾರ ಲಕ್ಷದ ಮೇಲೆ 96,000 ಜಂಗಮರಂತ ಹೇಳ್ತಾರಲ್ಲ, ಅವರೆಲ್ಲರಿಗೂ ಮುಕ್ತಿ ಸಿಕ್ಬಿಟ್ಟಿದೆ ಅಂತ ನನಗನ್ಸಲ್ಲ.
ಸಿದ್ಧಲಿಂಗೇಶ್ವರರು, ಷಣ್ಮುಖ ಶಿವಿಗಳು, ಮಹದೇಶ್ವರರು, ಇವರೇನು ಮುಂದೆ ಬಹಳ ಅದ್ಭುತ ಸಾಧನೆ ಮಾಡಿದ್ರಲ್ಲ, ಅವರೆಲ್ಲ ಬಸವಣ್ಣವ್ರ ಕಾಲಕ್ಕೆ ಇದ್ದಂತಹ ಶರಣರೇ ಇರ್ಬೋದು. ಪುನರ್ಜನ್ಮವನ್ನು ತಗೊಂಡು ಆ ಧರ್ಮ ಉದ್ಧಾರಕ್ಕಾಗಿ ಬಂದಿದ್ದಾರೆ. ಹಾಗೆ ಪ್ರತಿಯೊಂದು ಧರ್ಮದಲ್ಲೂ ಇರುತ್ತೆ. ಕ್ರೈಸ್ತ ಧರ್ಮದಲ್ಲಿ ಯೇಸು ಕ್ರಿಸ್ತನ ನಂತರ 400 ವರ್ಷಗಳ ನಂತರ ಆಗಸ್ಟಿನ್ ಅಂತ ಬರುತ್ತೆ. ಆಗಸ್ಟಿನ್ ಕಾಲಕ್ಕೇನೆ ಧರ್ಮ ಜೋರಾಗಿ ಬೆಳೆಯೋದು. ಅವನಿಗೆ ಕಣ್ಣೇ ಹೊರಟೋಗಿ, ಮೊದಲು ನಾಸ್ತಿಕ ಅವನು ಆಗಸ್ಟಿನ್, ಅವನ ಕಣ್ಣು ಹೊರಟೋಗ್ಬಿಡುತ್ತೆ. ಆಮೇಲೆ ಮತ್ತೆ ಯೇಸು ಕ್ರಿಸ್ತನ ಮೇಲೆ ಭರವಸೆ ಇಟ್ಟ ಮೇಲೆ ಕಣ್ಣು ಬರುತ್ತೆ ಅಂತ ಬರುತ್ತೆ. ಅಂದರೆ ಈ ಥರ ಪ್ರತಿಯೊಂದು ಧರ್ಮದಲ್ಲೂ ಕೂಡ ಉದ್ಧಾರದ ಕಾರ್ಯಗಳು ನಡೆದಿದೆ. ಮತ್ತು ಮುಂದಿನ ಅನುಯಾಯಿಗಳು ತಪ್ಪು ತಿಳುವಳಿಕೆಗೆ ಒಳಗಾಗಬಾರ್ದು. ನಾವು ಆ ಧರ್ಮದಲ್ಲಿ ನಡೆದ ಕೂಡಲೇ ನಾವೆಲ್ಲ ಆಗೋಗ್ಬಿಟ್ಟಿದ್ದೀವಿ, ನಾವು ಮೋಕ್ಷ ಪಡೆದ್ಬಿಟ್ಟಿದ್ದೀವಿ ಅಂತ ಯಾರೂ ತಪ್ಪು ತಿಳ್ಕೊಬಾರ್ದು. ಕ್ರೈಸ್ತ ಧರ್ಮ ಇಡೀ ಪ್ರಪಂಚದಲ್ಲಿ ಇವಾಗ ವಿಸ್ತಾರ ಆಗಿದೆ. ಸುಮಾರು 200 ದೇಶಗಳಲ್ಲಿ ಕ್ರೈಸ್ತ ಧರ್ಮ ಇದೆ. 200 ದೇಶದಲ್ಲಿ ಇಲ್ಲ, ಕಡಿಮೆ ಇದೆ. 200 ಕೋಟಿ ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇರ್ಬೋದು. ಮುಸಲ್ಮಾನರು 100 ಕೋಟಿ ಇರ್ಬೋದು, ಬೌದ್ಧರು 100 ಕೋಟಿ ಇರ್ಬೋದು. ಹೀಗೆ ಇವೆಲ್ಲ ಹರಡಬೇಕಾದ್ರೆ ಆ ಮೂಲ ಗುರುಗಳ ಥರನೇ ಇದ್ದಿದ್ರೆ ಹರಡ್ಸಕ್ಕೆ ಸಾಧ್ಯ ಇರಲಿಲ್ಲ. ಯುದ್ಧ ಮಾಡಿದ್ದಾರೆ, ಕೊಂದಿದ್ದಾರೆ, ಬುಡಕಟ್ಟಿನ ಜನರನ್ನ ಸಂಪೂರ್ಣ ನಾಶ ಮಾಡಿಬಿಟ್ಟಿದ್ದಾರೆ ಧರ್ಮ ಪ್ರಚಾರಕ್ಕಾಗಿ. ಅದಕ್ಕೆ ನಾನು ಹೇಳೋದು, ಲಿಂಗಾಯತರು ನಾವು ಕ್ರೈಸ್ತರ ಥರ ಇಸ್ಲಾಂ ಥರ ನಮ್ಮ ಧರ್ಮವನ್ನು ಹರಡ್ತೀವಿ ಅಂತ ಹೋಗಬಾರ್ದು, ಸಾಧ್ಯ ಇಲ್ಲ. ಮಾಂಸಾಹಾರಕ್ಕೆ ನಮ್ಮಲ್ಲಿ ಒಪ್ಪಿಗೆ ಇಲ್ಲ, ಕೊಲ್ಲೋದಕ್ಕೆ ನಮಗೆ ಒಪ್ಪಿಗೆ ಇಲ್ಲ, ಬಸವಣ್ಣವ್ರ ಒಪ್ಪಿಗೆ ಇಲ್ಲ, ಅಲ್ಲೂ ಕೂಡ ಯೇಸುಕ್ರಿಸ್ತನ ಒಪ್ಪಿಗೆ ಇಲ್ಲ. ಆದರೆ ಮಾಂಸಾಹಾರಕ್ಕೆ ಒಪ್ಪಿಗೆ ಇದೆ ಅವ್ರದ್ದು. ಯೇಸುಕ್ರಿಸ್ತನಲ್ಲೂ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೂ ಮಾಂಸಾಹಾರಿಗಳೇ ಅವರು. ಅವ್ರ ಗುರುಗಳು ಕೂಡ ಮಾಂಸಾಹಾರಿ. ಬುದ್ಧ ಕೂಡ ಕೊನೆಗೆ ಮಾಂಸಾಹಾರಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಮಾಂಸಾಹಾರ ಮಾಡಿದ್ದಾರೆ. ಹಂಗಾಗಿ ಅವು ಬಳಕೆಗೆ ಬರ್ತವೆ ಜಾಸ್ತಿ. ಆಮೇಲೆ ಅವರು ಎಲ್ಲ ಮಾರ್ಗವನ್ನು ಅನುಸರಣೆ ಮಾಡಿದ್ದಾರೆ. ಲಿಂಗಾಯತರು ಹಾಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧ ಮಾಡೋ ಕಾಲದಲ್ಲೂ ಲಿಂಗಾಯತರು ಸಂಘಟನೆ ಆಗಿಲ್ಲ. ಆವಾಗ ಕೆಳದಿ ಅರಸರು ಅವರೆಲ್ಲ ರಾಜ್ಯ ಸಂರಕ್ಷಣೆಗಾಗಿ ವಿಜಯನಗರ ಸಂಸ್ಥಾನ ಸ್ಥಾಪನೆ ಮಾಡಿದವರು ಲಿಂಗಾಯತರು, ಕೆಳದಿ ಅರಸರು ಲಿಂಗಾಯತರು. ಮುಂದೆ ವಿಜಯನಗರದಲ್ಲಿ ಬದಲಾವಣೆ ಆಯಿತು, ಬೇರೆ ಬೇರೆಯವರು ಪದಚ್ಯುತ ಮಾಡಿ ಬಂದರು. ಹೀಗೆ ನಾವು ಮುಖ್ಯ ಇಲ್ಲಿ ನಾನು ಹೇಳೋಕೆ ಹೊರಟಿರೋದೇನಪ್ಪ ಅಂದರೆ, ಧರ್ಮಗುರುಗಳ ಕಾಲಕ್ಕಿದ್ದು ಧರ್ಮನೇ ಇರುತ್ತೆ. ನಾವೆಲ್ಲ ದೀಕ್ಷೆ ತಗೊಂಡ ಆ ಕ್ಷಣಕ್ಕೆ ಮೋಕ್ಷ, ಆ ಲಿಂಗಾಂಗ ಸಾಮರಸ್ಯ ಸಾಧಿಸ್ಬಿಡ್ತೀವಿ ಅಂತಲ್ಲ. ಇರುವೆ ರೀತಿಯಲ್ಲಿ ಪಿಪಲಿಕಾ ಮಾರ್ಗ ಅಂತ ಕರೀತಾರೆ. ಒಂದೊಂದೇ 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 ಹೆಜ್ಜೆ ಇಡ್ತಾ ಧರ್ಮವನ್ನು ನಾವು ಮುಟ್ಟಬೇಕು. ಒಂದು ಜನ್ಮದಲ್ಲಿ ಆಗುವಂಥದ್ದು ಅಲ್ಲ.
ಜನ್ಮ ಎತ್ತಿ ಬಂದು ಇದೇ ಧರ್ಮದಲ್ಲಿ ಎತ್ತಿ ಬರ್ತೀವಿ ಅಂದರೆ ನಂಬಿಕೆ ಇದ್ದರೆ, ಭಕ್ತಿ ಇದ್ದರೆ. ಸುಮ್ಮನೆ ಉಡಾಫೆ ಮಾಡಿಕೊಂಡು ನಾಸ್ತಿಕರಾಗಿ ಏನೋ ತಾತ್ಕಾಲಿಕ ಭಾಷಣಕ್ಕೆ ಧರ್ಮನ ಬಳಸ್ಕೊಂಡ್ರೆ ನಮಗೆ ಈ ಧರ್ಮ ಮತ್ತೆ ಸಿಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಲಿಂಗಾಯತ ಧರ್ಮ ಅಥವಾ ಇತರೆ ಧರ್ಮಗಳು ಅವು ಬೆಳವಣಿಗೆ ಆಗ್ತಾ ಇಲ್ಲ. ಅತ್ಯಂತ ಶ್ರೇಷ್ಠ ಪುರುಷರು ಹುಟ್ಟು ಬರದೇ ಇರೋದಕ್ಕೆ ಕಾರಣ ಜನ್ಮದಲ್ಲಿ ನಂಬಿಕೆ ಕಳ್ಕೊಂಡ್ಬಿಟ್ರೆ ಅವರು ಮುಂದೆ ಏನಾಗ್ಬಿಡ್ತಾರೋ ಹೇಳಕ್ ಬರಲ್ಲ. ಆದ್ದರಿಂದ ಜನ್ಮದಲ್ಲಿ ನಂಬಿಕೆ ಇಟ್ಕೊಳ್ಳೋಣ, ಶರಣರ ವಚನಗಳನ್ನು ಅರ್ಥ ಮಾಡ್ಕೊಳ್ಳೋಣ. ನಾವು ಗುರಿ ಮುಟ್ಟೋವರೆಗೂ ಅದೆಷ್ಟೇ ಕಷ್ಟ ಇರಲಿ, ನಾವು ಮತ್ತೆ ಬಸವ ತತ್ವವನ್ನು ಅನುಸರಣೆ ಮಾಡೋದಕ್ಕೆ ಸಿದ್ಧ. ನಾವು ಆ ಶಾಂತಿಯನ್ನು ಪಡೆಯೋವರೆಗೆ, ಲಿಂಗಾಂಗ ಸಾಮರಸ್ಯವನ್ನು ಪಡೆಯೋವರೆಗೂ ನಾವು ಈ ಧರ್ಮದಲ್ಲಿ ಬರ್ಲಿಕ್ಕೆ ಸಿದ್ಧ. ಲಿಂಗಾನಂದಪ್ಪವ್ರು ಹೇಳೋರು, ನನಗೆ ಮೋಕ್ಷ ಬೇಡ, ಇನ್ನೂ 10 ಜನ್ಮ ಬರಲಿ, ಲಿಂಗಾಯತ ಧರ್ಮದಲ್ಲಿ ಬರಲಿ. ಮಾತಾಜಿಯವರು ಹಾಗೆ ಹೇಳೋರು. ಹಾಗೆ ನಾವು ಸಿದ್ಧವಾಗಿರಬೇಕು, ಕಾಯೋದಕ್ಕೆ ಸಿದ್ಧವಾಗಿರಬೇಕು, ನಿರಂತರವಾಗಿ ಪ್ರಯತ್ನ ಮಾಡಬೇಕು. ಅದು ಮೂಲ ಪುರುಷರು ಹಾಗೆ ಹೇಳಿರ್ತಾರೆ. ಇವತ್ತು ಇಂದು ಹುಟ್ಟಿದ ಕೂಸಿಂಗ್ ಎಂದೇ ಜೌವನವಾಯಿತು, ಅದು ಆ ಕಾಲಕ್ಕೆ ಸಾಧ್ಯ. ಅದು ಚನ್ನಬಸವಣ್ಣವ್ರಿಗೊಬ್ಬರಿಗೆ ಸಾಧ್ಯ, ಎಲ್ರಿಗೂ ಸಾಧ್ಯ ಅಲ್ಲ. ಹಾಗೆ ಬೈಬಲಲ್ಲೂ ಕೂಡ ಅಂಥ ಶಬ್ದಗಳು ಬರ್ತವೆ. ಅದನ್ನೇ ಹಿಡ್ಕೊಂಡು ಕ್ರೈಸ್ತರಲ್ಲೂ ಕೆಲವರು ಹೊಸ ಒಡಂಬಡಿಕೆಯಲ್ಲಿ ಜನ್ಮ ಇಲ್ಲ ಅಂತ ಬರುತ್ತೆ. ಹಳೆ ಒಡಂಬಡಿಕೆಯಲ್ಲಿ ಇದೆ. ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಅಂತ ಎರಡೂ ಬರ್ತವೆ. ಓಲ್ಡ್ ಟೆಸ್ಟಮೆಂಟ್, ನ್ಯೂ ಟೆಸ್ಟಮೆಂಟ್ ಅಂತೇಳಿ. ಅಲ್ಲಿ ಇವರು ಜನ್ಮದ ಭಾವನೆಯನ್ನು ತೆಗೆದಾಕ್ಬಿಟ್ರು, ನಂಬಿಕೆಯನ್ನು ತೆಗೆದಾಕ್ಬಿಟ್ರು, ಆ ಬೈಬಲಿಂದಲೇ ತೆಗೆದಾಕ್ಬಿಟ್ರು. ಹಳೆ ಒಡಂಬಡಿಕೆಯನ್ನು ಇಟ್ಕೊಂಡಿದ್ದಾರೆ, ಸಿಗುತ್ತೆ ಅದು. ಆದರೆ ಹೊಸ ಒಡಂಬಡಿಕೆಗೆ ಹೆಚ್ಚಿನ ಬೆಲೆ ಇದೆ, ಅದಕ್ಕೆ ಮಹತ್ವ ಕೊಟ್ಟಿದ್ದಾರೆ, ಅದನ್ನೇ ಪ್ರಚಾರ ಮಾಡಿದ್ದಾರೆ. ಅದು ಯೋಗ ಯೋಗ. ಇವತ್ತು ಕ್ರೈಸ್ತ ಜಯಂತಿ ಕೂಡ ಇದೆ. ಯೇಸು ಕ್ರಿಸ್ತನು ಕೂಡ ತ್ಯಾಗಿ, ಅವರು ಹಿಮಾಲಯಕ್ಕೂ ಬಂದು ಯೋಗ ಸಾಧನೆ ಮಾಡಿಕೊಂಡು ಹೋಗಿದ್ದಾರೆ ಅನ್ನುವ ನಂಬಿಕೆ ಆ ಕಡೆ ಇದೆಯಂತೆ. ಕಾಶ್ಮೀರದಲ್ಲೆಲ್ಲ ಯೇಸು ಕ್ರಿಸ್ತನ ಜಾಗವನ್ನು ತೋರಿಸ್ತಾರಂತೆ ಅಮರನಾಥ ಯಾತ್ರೆಗೆ ಹೋಗುವಾಗ. ಅದೇನೇ ಇರಲಿ, ಒಟ್ಟಾರೆ ಒಬ್ಬ ಪ್ರವಾದಿ ಹುಟ್ಟಿದ ದಿನದಂದು ನಾವೆಲ್ಲರೂ ಎಲ್ಲ ಕ್ರೈಸ್ತ ಬಾಂಧವರಿಗೆ ಶುಭಾಶಯವನ್ನು ಕೋರೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.